ಒಳ್ಳೆದಾಯ್ತು ಮಕ್ಕಳೇ.
ಆ
ಇದು ಹೇಗಾಯ್ತು ಗೊತ್ತಾ?
ಹಾ
ಹುಡುಕುತ್ತಿರುವಂತಹ ಬಳ್ಳಿ ನಾಯಿಗೇ ಸಿಕ್ಕಿದ ಹಾಗಾಯ್ತು.
ಹಾ ನಾ ಹೀಗೆ ಮಾಡುವಾಗ ನೀನು ತೆಂಗಿನಕಾಯಿ ಗುದ್ದುವ ಅಭ್ಯಾಸ ಉಂಟಾ?
ತೆಂಗಿನಕಾಯಿ ಗುದ್ದುದಲ್ಲ, ನಿನ್ನನ್ನು ಹಿಡಿಯುವುದು, ನಿನ್ನನ್ನು ಹಿಡಿಯುವುದು, ಟಪ ಟಪ ಗುದ್ದುವುದು.
ಆ ಹಾ ಹಾ ಹಾ
ಒಂದನ್ನು ತೆಂಕಿಗೆ, ಮತ್ತೊಂದು ಬಡಗಿಗೆ ಕಳಿಸುವುದು ಅಂತ.
ಹಾ ಈ ಸಲ ತೆಂಕು ಬಡಗು ಸಮಾಗಮ ಆದ್ರೆ ಏನಾಗುತ್ತದೆ ಅಂತ ನೀನು ಇವತ್ತು ನೋಡಬೇಕು.
ಯಾಕೆ ನೀವು ಬಂದದ್ದು?
ಇವತ್ತು ನೀನು ಇಳಿತ ನೋಡುವುದಲ್ಲ, ಭರತ ನೋಡುವುದು.
ಭರತ ನೋಡುದಲ್ಲ, ನಿಮ್ಮನ್ನು ಆ ಕಾಲ ಇಲ್ಲಿಗೇ ಕಳಿಸಿದ್ದು.
ಆ ಆ ಆ ಆ
ನಿಮ್ಮದು ನೀರು ಇವತ್ತಿಗೆ ಮುಗೀತು ಮಕ್ಕಳೇ, ನಿಮ್ಮದು ಮುಗೀತು ಇವತ್ತು.
ಎಂತದ್ದು? ಆ
ಯಜಮಾನರು ಬರ್ಲಿಕ್ಕೆ ಹೇಳಿದ್ದ ಅದಕ್ಕೆ ನಿಮ್ಮ ನೀರು ಮುಗಿಸುವ ಅಂತ.
ಓಹೋ
ಬಟ್ಟೆಗಳಿದೆಯಲ್ಲ ನಿಮಗೆ ನಾನು ಕೊಡುದಿಲ್ಲ.
ಆ
ನೀವು ಅಪ್ಪನಿಗೆ ಹುಟ್ಟಿದ ಮಕ್ಕಳು ಹೌದು, ನಿಮ್ಮಲ್ಲಿ ರಕ್ತ ಉಂಟಾ?
ಆ ಆ ಆ ಆ
ನೀವು ಬಟ್ಟೆ ತೆಕ್ಕೊಂಡು ಹೇಳುವ ಕೊಡುದಿಲ್ಲ. ಕೊಡು ಇನ್ನು.
ಅಯ್ಯ ರಜಕ ಬಾಲಕೃಷ್ಣ
ಯಾರು? ಬಾಲಕೃಷ್ಣ
ಮಾವ ಆರು ಮಾವ ಆರು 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 ಹೋಗಿದೆ ಅಲ್ಲ, ಏಳು ಎಂಟು,
ಮಾವ, ಮಾವ ಏನಿಲ್ಲ, ಹೋಗಿದೆ. ಹಾ, ಎಂಟು ಉಂಟು ಅಂತಲೇ ಕಂಟು.
ಈ ಸಲ ನಮ್ಮ ನಂಟು.
ಅದು ಅಲ್ಲಿಗೆ ಬೆಸುಗಾಗಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದೆ ನೀವು ಕೇಳಿದ್ರೆ, ನಿಮ್ಮಲ್ಲಿ ನಾನು ಮಾತಾಡಿದ್ರೆ ನಿಮ್ಮ ಮಗ ನಾನು.
ಹ ಶಾಪ.
ನಮ್ಮಲ್ಲಿ
ಇಂತಹ ಮಕ್ಕಳು ಯಾಕೆ?
ಇಷ್ಟೆಲ್ಲ ಕೇಳಿ ಹೆಸರು ಹೋಗ್ತಲ್ಲ ನನಗೆ. ನನ್ನನ್ನು ಕೆಣಕಲಿಗೆ ಬಂದದ್ದು. ಬಟ್ಟೆ ಕೊಡುವುದಿಲ್ಲ.
ಆಯ್ತು ಮಾರಾಯ, ಹೋಗು. ನಿನ್ನ ಬಟ್ಟೆ ಯಾರಿಗೆ ಕೊಟ್ಟು ಅಲ್ಲ, ಇವ ದೊಡ್ಡ ಒಂದು ಪರ್ವತ.
ಕಾಣದಂತೆ ಮಾಯವಾಯಿತು ನನ್ನ ಬಟ್ಟೆ ಕೈ ಕೊಟ್ಟು ಕೊಡುದನ್ನು ಕೊಟ್ಟಿಲ್ಲ. ಇವರನ್ನ ಕೇಳಬೇಕು, ಇವರೆಲ್ಲ ಕೇಳ್ತಾರೆ.
ಕಾಣದಂತೆ ಮಾಯವಾಯಿತು ರಜಕನ ಬಟ್ಟೆ ಎಲ್ಲಿಗೋ ಹೋಗಿ ಹೋಯಿತು.
ನಮಸ್ಕಾರ.
ಪ್ರತಿ ನಮಸ್ಕಾರ.
ಒಂದು
ಅಲ್ಲ, ಅಭ್ಯಾಸ ಇಲ್ಲ.
ಮಾತಾಡ್ಲಿಕ್ಕೆ ಉಂಟು ಅಂತ ವಿಷಯ ಅಂತ ಗೊತ್ತುಂಟು. ಬಟ್ಟೆ ಗಂಟು ಕಾಣುದಿಲ್ಲ ಮಗ.
ಹೌದೇ?
ಹ್ಞೂ
ಛೇ, ನಿನ್ನ ಗಂಟು ನಿನ್ನ ಗಂಟು ನಿನ್ನಲ್ಲೇ ಇರ್ಬೇಕಲ್ಲ.
ಅಲ್ಲಿ ಇಟ್ಟಿದ್ದೆ.
ಹೌದು, ಬಹುಶಃ ಕಲ್ಲಿಗೆ ಏನೋ ಮಾಯದ ಗುಣ ಇರಬೇಕು.
ಹಾ, ಕಲ್ಲು ನುಂಗ್ಲಿಲ್ಲ, ಯಾರೋ ಕೈ ಕೊಟ್ಟರು.
ಆ ಕೈ ಕೊಟ್ರ ಯಾರವ?
ಹಾ, ನಿನಗಿಲ್ಲ.
ಅವ ಬಹುಶಃ ಒಂದು ಒಳ್ಳೆ ಅಪ್ಪನಿಗೆ ಹುಟ್ಟಿದವ ಇರಬೇಕು.
ಹಾ, ಅದು ಯಾರು ಕರೆದು ನಿನ್ನಲ್ಲಿ ಇಲ್ಲ ಅಲ್ಲ?
ನಿನ್ನ ಗಂಟಿಗೆ ಕೈ ಕೊಡುವವ ಇಲ್ಲ,
ಹಾಗಾದ್ರೆ ನಿನ್ನಲ್ಲಿ ಉಂಟಲ್ಲಪ್ಪ ಬಟ್ಟೆ ಗಂಟಿನ ಇಲ್ಲ.
ನನ್ನಲ್ಲಿಲ್ಲ.
ಹಾಗಾದ್ರೆ ಆಯ್ತು, ಕೈ ಇಲ್ಲ ಅಲ್ಲ.
ಯಾರಿಗೆ ಗೊತ್ತು? ನಾನೊಲ್ಲೆ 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 ರಜಕ.
ಯಾವ್ದದು ಯಾವ್ದು ಎಲ್ಲರಿಗೆ ಹಾಕ್ತೀವಿ ಮಾರಿಯ. ಕೈ ಹೀಗೆ ಮಾಡು, ಆಚೆ ಕೈ ಹೀಗೆ ಮಾಡು, ಒಟ್ಟಿಗೆ ಹೀಗೆ ಮಾಡು, ಹೀಗೆ ಮಾಡ.
ಆಗುವುದಿಲ್ಲ.
ಹೌದು, ಯಾಕೆ ನೋವ ನಿನ್ನ ಅಭ್ಯಾಸ ಮಾಡ್ತಾಗ್ತದಲ್ಲ ನೋಡ, ಹಿಂದೆ ನೋಡು.
ಅದನ್ನು ಅಭ್ಯಾಸ ಮಾಡುವುದು. ಒಂದು ಕೈ ಹೀಗೆ
ಎಲ್ಲ ಇವನೇ ನನ್ನ ಬಟ್ಟೆ ಗಂಟು ಕೈಯಲ್ಲಿ ಹಿಡ್ಕೊಂಡು ಎದೆಗೆ ತಂದು ಕೊಟ್ಟಿದ್ದಾನೆ.
ಆ?
ಭಾರಿ ಮಾತಾಡ್ತಲ್ಲ ಬಿಟ್ಟು.
ಬೇಡ, ನಿನಗೆ ಬೇಡ.
ನಿನ್ನ ಗಂಟಲ್ಲ, ಅದು ನಮ್ಮ ಮಾವನ ಗಂಟು.
ನಿಮ್ಮ ಮಾವ ನಮ್ಮ ಯಜಮಾನ್ರದ್ದು.
ನಿನ್ನ ಯಜಮಾನರೇ, ಅದು ನಮ್ಮ ಮಾವನದ್ದು.
ಸೋದರ ಮಾವ, ಸೋದರ ಮಾವ, ಸೋದರ
ನಾವು ಹಕ್ಕಿನ ಅಳಿಯರು.
ನಿಮ್ಮ ಅಕ್ಕ ಅಕ್ಕ ಬೆಕ್ಕ ಕೊಡ ಬಟ್ಟೆ ಬೇಡ.
ಆಗುದಿಲ್ಲ. ನಮ್ಮ ಬಟ್ಟೆ ನಮ್ಮ ಹಕ್ಕು.
ಗಾಳಿನೇ ಬೇಡ.
ಆಯಸ್ಸು ಕಡಿಮೆ ಆಯ್ತು.
ಹಾ, ಹಾಗೆ.
ಅಣ್ಣ, ಅರಸನ ಯೋಗ್ಯತೆ ಆಳುವನ್ನು ನೋಡುವಾಗ ಅರ್ಥ ಆಗುತ್ತದೆ.
ತಮ್ಮ. ಹೌದು,
ಯಜಮಾನ ಹೇಗೆ ಅಂತವನ ಒಟ್ಟಿಗೆ ದುಡಿಯುವವನನ್ನು ಕಾಣುವಾಗ ಗೊತ್ತಾಗುತ್ತದೆ. ಇವನಲ್ಲಿ ಪ್ರಾಮಾಣಿಕತೆ ಇಲ್ಲ ಅಂತ ನಮ್ಮ ಆಕ್ಷೇಪ ಅಲ್ಲ.
ನಿಜ.
ಇನ್ನೊಬ್ಬರ ಗುಣವನ್ನು ಗ್ರಹಿಸುವ ಗ್ರಹಣಾ ಶಕ್ತಿ ಇಲ್ಲ ಎನ್ನುವುದು ಸ್ಪಷ್ಟ.
ಹೌದು,
ತಪ್ಪು ಮಾಡಿದ ರಜಕನನ್ನು ಗುದ್ದಿ ಕೊಂದಿದ್ದೇವೆ.
ನಿಜ.
ಕಾರಣ ಯಾಕೆ?
ಯಾಕೆ?
ಭವಿಷ್ಯತ್ತು ಪ್ರಪಂಚಕ್ಕೆ ಇದು ಪಾಠ ಆಗಬೇಕು.
ಹೌದು
ಹೊಸ ಬಟ್ಟೆಯನ್ನು ಧರಿಸಿದ್ದೇವೆ.
ಹೌದು,
ನಾವು ಹೋಗಬೇಕಾದದ್ದು ಕಂಸನ ಅರಮನೆಯನ್ನು.
ನಿಜ.
ಹೋಗಬೇಕು ಅಂತಿದ್ರೆ ಅಲ್ಲಿ ಪೂಜಿಸಿ ಬಿಟ್ಟಿದ್ದಾನಂತೆ ವಿಶೇಷವಾದಂತಹ ಚಿತ್ತುರವೆಂಬ ಮಹಾಧನುಸ್ಸು.
ಹಾ ಓಹೋ,
ಅದನ್ನು ನಾವು ಮುಕ್ಕಳಿಗೈಬೇಕು.
ನಿಜ.
ಆ ಮುಖಾಂತರವಾಗಿ ಶಸ್ತ್ರಾಗಾರವನ್ನು ಹೊಕ್ಕು ಅದನ್ನು ಮುರಿದು ಕಂಸನ ಎದೆಗುಂಡಿಗೆ ಬಿರಿಯುವ ಹಾಗೆ ಮಾಡಬೇಕು.
ಹಾ ನಿಜ.
ಹೇಗೆ ಮುರಿಯೋಣವೇ?
ಹೋಗೋಣ.
ಹೋಗೋಣ.
ಹೇಗೆ ತಾನೇ ಧೂರ್ತವಾಗುವುದಕ್ಕೆ ಸಾಧ್ಯ? ಪ್ರೀತಿಯ ತಂಗಿಗೆ ಸಂಭ್ರಮದಿಂದ ಮದುವೆಯನ್ನು ನಡೆಸಿದ್ರೆ ಅದು ಧೂರ್ತತನವೇ. ವಿಜೃಂಭಣೆಯಿಂದ ಮೆರವಣಿಗೆಯನ್ನು ನಡೆಸಿದ್ರೆ ಅದು ದುಷ್ಟತನವೇ. ಇಂಥವನಿಂದಲೇ ಮರಣ ಬರ್ತದೆ, ಇದೇ ರೀತಿಯಾಗಿ ಮರಣ ಬರ್ತದೆ ಎನ್ನುವಂತಹ ವಿಚಾರವನ್ನು ಓರ್ವ ತಿಳಿದ ಮೇಲೆ ಆ ಮರಣವನ್ನು ತಪ್ಪಿಸುವುದಕ್ಕಾಗಿ ಪ್ರಯತ್ನವನ್ನು ಪಟ್ಟರೆ ಅದು ಧೂರ್ತತನವಾಗುವುದಕ್ಕೆ ಸಾಧ್ಯವೇ? ಯಾರು ಏನೇ ಹೇಳಲಿ, ಕಂಸ ತನ್ನ ಹಾದಿಯನ್ನು ಬದಲಾಯಿಸುವವನಲ್ಲ. ಆದರೆ ವಿರೋಧಿಗಳಾದಂತಹ ರಾಮಕೃಷ್ಣರ ನಾಶಕ್ಕಾಗಿ ನಾನು ಮಾಡಿದಂತಹ ಪ್ರಯತ್ನಗಳೆಲ್ಲವೂ ಕೂಡ ನಿಷ್ಫಲವಾಗಿ ಹೋಗಿದೆ. ಮೊದಲಾಗಿ ಪೂತನೆಯನ್ನು ಕಳುಹಿಸಿದೆ, ಪ್ರಯೋಜನವಾಗಲಿಲ್ಲ. ಶಕಟ ಧೇನುಕಾದಿಗಳನ್ನು ಕಳುಹಿಸಿದೆ, ಸುಖವಾಗಲಿಲ್ಲ. ಈಗ ಕೊನೆಯ ಪ್ರಯತ್ನವೋ ಎನ್ನುವ ಹಾಗೆ ಅಕ್ರೂರನ ಮೂಲಕ ಬಿಲ್ಲ ಹಬ್ಬದ ನೆವನದಿಂದ ಕೃಷ್ಣ ಬಲರಾಮರನ್ನು ಬರಮಾಡಿಸಿಕೊಂಡ್ರೆ ಅವರು ಗೈದಂತಹ ಕೃತ್ಯಗಳನ್ನು ಎಣಿಸುವಾಗ ಭಯ ಹೆಚ್ಚಾಗುತ್ತಾ ಇದೆ. ರಾಜರಜಕರನ್ನು ಕೊಂದಿದ್ದಾರೆ, ಕುಬ್ಜೆಯ ಡೊಂಕನ್ನು ತಿದ್ದಿದ್ದಾರೆ, ಪೂಜಿಸಿಟ್ಟಂತಹ ಶಿವಧನುಸ್ಸನ್ನು ಮುರಿದು ಒಂದೊಂದು ತುಂಡಿನಿಂದ ಹತ್ತು ಸಾವಿರ ರಕ್ಕಸರ ವಧೆಯನ್ನು ಮಾಡಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ಕೇಳಿದ ಕ್ಷಣ ಭಯ ಹೆಚ್ಚಾಗುತ್ತಾ ಇದೆ, ಶರೀರ ಕಂಪಿಸುತ್ತಾ ಇದೆ. ದೂರದಲ್ಲಿ ಸಂಚರಿಸುತ್ತಾ ಇದ್ದ ಮಾರಿಯನ್ನು ನನ್ನ ಎದೆ ಮೇಲೆ ಹಾಕಿಕೊಂಡಂತ ಅನುಭವ ನನಗಾಗುತ್ತಾ ಇದೆ. ಏನು ಮಾಡೋಣ, ಏನು ಮಾಡೋಣ? ಧೃತಿಗೆಡುವುದರಲ್ಲಿ ಅರ್ಥವಿಲ್ಲ.
ನಾಳೆಯ ದಿನ ವಿರೋಧಿಗಳ ನಾಶಕ್ಕಾಗಿ ಪ್ರಯತ್ನವನ್ನು ಮಾಡ್ತೇನೆ. ರಾತ್ರಿಯಾಗಿದೆ. ಮೃಷ್ಟಾನ್ನ ಭೋಜನವನ್ನು ಮುಗಿಸಿ ಶಯ್ಯಾಗಾರವನ್ನು ಸೇರಿಕೊಂಡಿದ್ದೇನೆ. ಹಂಸತೂಲಿಕಾ ಕಲ್ಪ ಸಿದ್ಧವಾಗಿದೆ. ಎದುರಿಸುವ ಪ್ರಯತ್ನವನ್ನು ಮಾಡ್ತೇನೆ.
ಈ ಪರಿಯಳಲು ಭಯದೊಳು, ಈ ಪರಿಯಳಲು ಭಯದೊಳು ಶ್ರೀಪತಿಯ ನೆನೆ ನೆನೆವುದ ಸಜ್ಜಾಗೃಗದೆ ತೋಪಡಿದೆ ಕನಸಿನೋಳ್ ಲೋಭದ ಸ್ವಪ್ನವ ಸ್ವಪ್ನವ ಕಂಡಂಜುತ ಅಂಜುತ ಅಂಜುತ ಕನಸಿನೊಳ್ ಲೋಭದ ಸ್ವಪ್ನವ ಕಂಡಂಜುತ. ಏನ ಮಾಡಲಿ ನಾನು, ಏನ ಕಂಡೆನು ಕನಸು? ಏನ ಮಾಡಲಿ ನಾನು, ಏನ ಮಾಡಲಿ ನಾನು, ಏನ ಕಂಡೆನು ಕನಸ? ಏನಾಗುತ್ತಿದೆಯೋ ನಾನೇನ ಮಾಡುವೆನು? ನೆತ್ತಿಗೆ ತೈಲವನೊತ್ತುತ, ನೆತ್ತಿಗೆ ತೈಲವನೊತ್ತುತ, ತೈಲವನೊತ್ತುತ, ಒತ್ತುತ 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 ವೃತ್ತಿಗೆ ಲೇಪಿಸಿ, ವೃತ್ತಿಗೆ ಲೇಪಿಸಿ, ತನುವಿಗೆ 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 ಕತ್ತೆಯ ನಡರುತ ಕತ್ತೆಯ ಅಡರುತ ಕತ್ತೆಯ ಅಡರುತ ಕತ್ತೆಯ ಅಡರುತ ಕತ್ತೆಯ ನಡರುತ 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 ದಕ್ಷಿಣ ಯಾತ್ರಿ ದಕ್ಷಿಣ ಯಾತ್ರಿಗೆ ಗಮಿಸಿದುರ ಕೃತ್ರಿಮವಗೆ ಕನದಿನಳು ಕೃತ್ರಿಮವಗೆ ಕನದಿನಳು ಹೆಚ್ಚರಿ ಕಂಡೆನು ಸ್ವಪ್ನವ ಮೃತ್ಯುವೇ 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 ಸರಿಯೇ ಮೃತ್ಯುವೇ ಸರಿಯೇ ಕಲಗದ ಬಿತ್ತರಿದ ಅರಿಯೇ ಏನ ಮಾಡಲಿ ಏನ ಕಾಡಿನ ಮನಸೋ. ಆ ಆ ಆ
ನಾನೆಲ್ಲಿದ್ದೇನೆ? ನನಗೇನಾಗುತ್ತಾ ಇದೆ? ನಾನೇನು ಮಾಡುತ್ತಾ ಇದ್ದೇನೆ? ಮಧ್ಯರಾತ್ರಿಯವರೆಗೆ ನಿದ್ರೆ ಬರಲಿಲ್ಲ. ಕೆಟ್ಟ ಕೆಟ್ಟ ಯೋಚನೆಗಳು. ಮಧ್ಯರಾತ್ರಿ ಕಳೆದ ಕ್ಷಣ ನಿದ್ರೆಗೆ ಜಾರಿದೆ. ಅಬ್ಬಾ, ಆ ಸಂದರ್ಭದಲ್ಲಿ ನಾನು ಕಂಡಂತಹ ಕನಸಿನ ದೃಶ್ಯಗಳು ಎಣಿಸುವಾಗ ಭಯ ಹೆಚ್ಚಾಗುತ್ತಾ ಇದೆ. ನನ್ನ ನೆತ್ತಿಗೆ ನಾನೇ ತೈಲವನ್ನು ಒತ್ತುತ್ತಾ, ಹುತ್ತದ ಮಣ್ಣನ್ನೆಲ್ಲ ಶರೀರಕ್ಕೆ ಪೂಸುತ್ತಾ, ನಿಕೃಷ್ಟ ಪ್ರಾಣಿಯಾಗಿರುವಂತಹ ಕತ್ತೆಯ ಬೆನ್ನ ಮೇಲೆ ಕೆಂಪು ದಾಳಸ್ವಾರದ ಹೂವನ್ನು ಧರಿಸಿ ಹಿಮ್ಮುಖವಾಗಿ ಕುಳಿತು ದಕ್ಷಿಣಾಭಿಮುಖಕ್ಕೆ ಹೋದ ದೃಶ್ಯವನ್ನು ಕಂಡೆ. ದಕ್ಷಿಣ ದಿಕ್ಕು ಅಂದರೆ ಯಮನ ದಿಕ್ಕು. ಯಮನ ದಿಕ್ಕನ್ನು ನಾನು ಸೇರಿದೆ ಎಂದಾದ್ರೆ ನನಗೆ ಮರಣ, ನನಗೆ ಮರಣ. ನಾಲ್ಕನೇ ಜಾವದಲ್ಲಿ ಕಂಡಂತಹ ಕನಸು ಯಾವತ್ತೂ ಸತ್ಯವಾಗುವುದಕ್ಕೆ ಸಾಧ್ಯ. ಹಾಗಿದ್ದಲ್ಲಿ ನನಗೆ ಮರಣ. ಭಯಗೊಂಡಂತಹ ನಾನು ಮಂಚದಿಂದ ಕೆಳಕ್ಕೆ ದೊಪ್ಪನೆ ಬಿದ್ದೆ. ಅಲ್ಲಿಂದ ಬೆದರುತ್ತ ಎದ್ದರೆ
ಬಿಡದೆ ಇದೆಯ ಲಯದಲ್ಲಿ ಇದೆ ಇದೆ ಇದೆಯ ಲಯದಲ್ಲಿ
ಇದೆ.
ತಡವರಿಸಿದರೆ ನಗದು ಕಾಣಲು ಅಧಿಕದೇ ದಪ್ಪಣ ವೀಕ್ಷಿಸಿದಗಳು ಕಾಣಿಸಲು
ಇದ್ದಂತ ನಾನು ಭಯದಿಂದ ಎದ್ದೆ. ಎದ್ದ ಕ್ಷಣ ಮಡಿದಂತಹ ಶಕಟ, ಧೇನುಕ, ಪ್ರಾಲಂಬ, ವಾತ, ಭೂತಲಯಾದಿಗಳು ನನ್ನ ಸನಿಹಕ್ಕೆ ಬಂದು, ಕಂಸ, ನಮ್ಮೆಲ್ಲರನ್ನು ಈ ಲೋಕದಿಂದ ಕಳುಹಿ ಸುಖದಿಂದ ನೀನು ಜೀವನವನ್ನು ಸಾಗಿಸುತ್ತಾ ಇದ್ದಿ, ಬಾ ನಮ್ಮೊಂದಿಗೆ ಬಾ, ಆ ಲೋಕದಲ್ಲಿ ಸರಿಯಾದಂತಹ ನಾಯಕರಿಲ್ಲದೆ ನಾವು ಒತ್ತಾಟವನ್ನು ನಡೆಸುತ್ತಾ ಇದ್ದೇವೆ, ಬಾ ನಮ್ಮೊಂದಿಗೆ ಎನ್ನುವ ಹಾಗೆ ನನ್ನ ತಲೆಯ ಮೇಲೆ ಕೈಯನ್ನು ಹಾಕುವ ಪ್ರಯತ್ನವನ್ನು ಮಾಡಿದ್ರು. ನಿವಾಳಿಸಿದೆ, ಪ್ರತಿಯೋರ್ವರನ್ನು ನಿವಾಳಿಸಿದೆ. ಅವರಲ್ಲಿ ಹೇಳಿದೆ, ಕಂಸನಿಗೆ ಜೀವನದಲ್ಲಿ ಮಾಡುವುದಕ್ಕೆ ಇನ್ನೆಷ್ಟೋ ಕಾರ್ಯಗಳು ಉಳಿದಿದ್ದಾವೆ, ಅದನ್ನು ಮುಗಿಸಿ ಬರುತ್ತೇನೆ ಎನ್ನುವ ಹಾಗೆ ಅವರೆಲ್ಲರನ್ನೂ ನಿವಾಳಿಸಿದೆ. ಆದರೆ ಅವರು ನನ್ನ ತಲೆಯ ಮೇಲೆ ಕೈಯನ್ನು ಹಾಕುವ ಪ್ರಯತ್ನವನ್ನು ಮಾಡಿದ್ರು. ಆ ಕಾರಣದಿಂದ ನನ್ನ ತಲೆ ಹೇಗಿದೆ ಎನ್ನುವ ಹಾಗೆ ಒಮ್ಮೆ ಮುಟ್ಟಿ ನೋಡಿದ್ರೆ ತಲೆ ಸುಸ್ಥಿತಿಯಲ್ಲಿತ್ತು. ಮಗದೊಮ್ಮೆ ಕಣ್ಣವರಿಸಿ ನೋಡುತ್ತಾ ಇದ್ದೇನೆ, ಇಲ್ಲ, ನನ್ನ ಶರೀರದ ಮೇಲ್ಭಾಗದಲ್ಲಿ ಶಿರಸ್ಸೇ ಇಲ್ಲ. ರುಂಡವನ್ನು ಕಳೆದುಕೊಂಡ ಮುಂಡ ನನ್ನದಾಗಿತ್ತು. ಆದ್ದರಿಂದಲೇ ನಿಲುವು ಗನ್ನಡಿಯ ಸನಿಹಕ್ಕೆ ಬಂದು ನೋಡಿದ್ರೆ ಅಲ್ಲೂ ಅಷ್ಟೇ ಶಿರವಿಲ್ಲದಂತಹ ಶರೀರವನ್ನು ನಾನು ಕಂಡೆ. ಹಾಗಿದ್ರೆ ನನ್ನ ರೂಪವನ್ನು ಸರಿಯಾಗಿ ನೋಡಬೇಕು ಎಂದಾದರೆ ಬೆಳಕಿನ ಅವಶ್ಯಕತೆ ಇದೆ. ಅದಕ್ಕಾಗಿ ದೀಪದ ಸನಿಹಕ್ಕೆ ಬಂದಿದ್ದೇನೆ. ಉರಿಯುತ್ತಾ ಇದೆ.
ಉರಿಯುವುದು ದೀಪವು ಅದು ಎರಡಾಗುತ್ತ ಕಾಣುತ್ತಿದೆ, ಎರಡಾಗುತ್ತ ಕಾಣುತ್ತಿದೆ. ಅರಮನೆಯಲ್ಲವನೀಚಿದೆ ಹರಿಮಯವಾಯಿತಯ್ಯೋ, ಅರಮನೆಯಲ್ಲವನೀಚಿದೆ ಹರಿಮಯ ಹರಿಮಯ ಹರಿಮಯವಾಯಿತಯ್ಯೋ.
ಬರಿಸಿದೆ ತಂಗಿಯ ಮಕ್ಕಳ ಕರೆಸಿದೆ ಆ ಕೃಷ್ಣನ, ಕರೆಸಿದೆ ತಂಗಿಯ ಮಕ್ಕಳ ಕರೆಸಿದೆ ಆ ಕೃಷ್ಣನ, ಆ ಕೃಷ್ಣನು ಬಹುತಲೆಯ ನಾಟಕಧಾರಿಯೋ. ನಾಟಕಧಾರಿಯಾದರಿವನು ಬಹುತಲವಗೆ ಉರಿಯುವುದು ಬಂದಿತು ಇದು ಎನಗಾಡುತ್ತ ಕಾಣುತ್ತಿದೆ. ಕೃಷ್ಣ.
ರಾತ್ರಿ ಹೊತ್ತಿನಲ್ಲಿ ನಮ್ಮದಾದಂತಹ ರಾಜಧಾನಿಯಲ್ಲಿ ಉರಿಯುವಂತಹ ಒಂದು ಬೊಂಬಾಳ ದೀವಿಗೆ ನನ್ನ.